ಕೆಲವೊಬ್ರಿಗೆ ಬ್ರೆಡ್ಡು ಜಾಮು ಭಾಳ ಇಷ್ಟ ಆಗ್ತೈತಿ, ಇನ್ನು ಕೆಲವೊಬ್ಬರಿಗೆ ಬ್ರೆಡ್ಡು ಜಾಮು ತಿನ್ನೋದು ಅನಿವಾರ್ಯನೂ ಆಗಿರ್ತೈತಿ. ಆದರೆ ಇವತ್ತಿನ ದಿನ ನಾನು ಆರೋಗ್ಯಕರವಾದಂತಹ ಮತ್ತು ಸುಲಭವಾಗಿ ಮನೆಯಲ್ಲೇ ಜಾಮ್ ಮಾಡೋ ವಿಧಾನ ಹೇಳ್ತೇನೆ. ಇದಕ್ಕೆ ಯಾವುದೇ ಥರದ ಫ್ರೂಟ್ಸ್ ಬೇಡ ಮತ್ತು ಸಕ್ಕರೆ ಕೂಡ ಬೇಡ ನೋಡ್ರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಹೋಮ್ಮೇಡ್ ಜಾಮ್ ಮಾಡೋದು ಹೇಳ್ತೇನೆ. ಭಾಳ ಸಿಂಪಲ್ ಆಗೈತಿ ಮತ್ತು ಹೆಲ್ದಿನೂ ಐತೆ ನೋಡ್ರಿ. ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳು ಅಂತಂದ್ರೆ, ನಾನಿಲ್ಲಿ ಒಂದು ಎರಡು ಬೀಟ್ರೂಟ್ನ ಮೇಲಿನ ಸಿಪ್ಪೆ ತೆಗೆದು ಸ್ವಚ್ಛಗೆ ತೊಳೆದು ಇದನ್ನು ಈ ಥರ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳು ಮಾಡಿ ಇಟ್ಕೊಂಡೇನಿ. ಇದನ್ನ ಸ್ಟೀಮ್ ಮಾಡಬೇಕು, ಬೇಯಿಸ್ಕೊಳಕ್ಕೆ ಹೋಗಬೇಡ್ರಿ. ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು, ಒಂದು ಅಗಲವಾಗಿರೋ ಒಂದು ಪಾತ್ರೆ ಒಳಗೆ ಇಡ್ರಿ, ಇಲ್ಲ ಇಡ್ಲಿ ಪಾತ್ರೆ ಒಳಗೆ ಇಡ್ರಿ, ಒಟ್ಟು ಸ್ಟೀಮ್ ಮಾಡ್ಕೊಳ್ರಿ. ಬೇಯಿಸೋದು ಬೇಡ. ಬೇಯಿಸಿದ್ರೆ ಅದರೊಳಗಿನ ಜೀವಸತ್ವ ಎಲ್ಲ ಕಡಿಮೆ ಆಗಿಬಿಡ್ತೈತಿ. ಅದಕ್ಕೆ ನಾ ಹಿಂಗೆ ಸ್ಟೀಮ್ ಮಾಡ್ಕೊಳನಿ. ಇಪ್ಪತ್ತು ನಿಮಿಷ ಇದನ್ನು ಸ್ಟೀಮ್ ಮಾಡೇನಿ. ಈ ಚಾಕುವಿನಿಂದ ಒಂದು ಸ್ವಲ್ಪ ಚುಚ್ಚಿ ನೋಡಿದಾಗ ಮೆತ್ತಗೆ ಅನ್ನಿಸ್ಬೇಕು, ಅಲ್ಲಿವರೆಗೂ ನೀವು ಇದನ್ನ ಸ್ಟೀಮ್ ಮಾಡ್ಕೊಳ್ರಿ. ಈಗ ಸರಿಯಾಗಿ ಬೆಂದೈತಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಇಟ್ಕೊಳ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಜಾರಿಗೆ ಹಾಕ್ಕೊಳ್ರಿ. ಅದರೊಳಗೆ ಏನೋ ನೀರಿಂದ ಪ್ರಮಾಣ ಏನೋ ಒಂದು ಸ್ವಲ್ಪ ಬಂದಿರ್ತೈತಿ, ಜಾಸ್ತಿ ಬಂದಿರೋದಿಲ್ಲ. ನೀರೇನು ಹಾಕಿರೋದಿಲ್ಲ, ಆದ್ರೆ ಒಂದು ಚೂರು ಬಂದಿರ್ತೈತಿ. ಆದ್ರೆ ಅದು ಅದು ಹಬಿ ಒಳಗೆ ಬಂದಿರ್ತೈತಲ್ಲ, ಅದಕ್ಕೆ ಒಂದು ಸ್ವಲ್ಪ ರಸ ಬಂದಿರ್ತೈತಿ. ಅದನ್ನ ಬೇಕು ನೀರು ಅಂಶ ಇರೋದನ್ನ ಆ ಜಾರಿಗೆನ ಹಾಕ್ಕೊಂಡು ನೀವು ಮಿಕ್ಸಿ ಮಾಡ್ಕೋಬೋದು. ಹಂಗಾಗಿ ಇದಕ್ಕೆ ನಾನು ಒಂದು ನೂರು ಗ್ರಾಮ್ನಷ್ಟು ಖರ್ಜೂರ ಹಾಕ್ಕೊಳ್ತೀನಿ. ಹಸಿ ಖರ್ಜೂರ ಸೀಡ್ಲೆಸ್ ಐತಿದು. ಒಂದು ನೂರು ಗ್ರಾಮು ನೂರ ಐವತ್ತು ಗ್ರಾಮ್ನಷ್ಟು ಹಾಕ್ಕೋಬೋದು. ಎರಡು ಬೀಟ್ರೂಟಿಗೆ ಎರಡು ಬೀಟ್ರೂಟಿಗೆ ಒಂದು ನೂರರಿಂದ ನೂರ ಐವತ್ತು ಗ್ರಾಮ್ನಷ್ಟು ಹೆಚ್ಚಿಗೆ ಹಾಕ್ಕೊಂಡ್ರು ಏನು ತೊಂದ್ರೆ ಇಲ್ಲರಿ. ಇವಿಷ್ಟು ಹಾಕ್ಕೋರಿ. ಏಲಕ್ಕಿ ಪುಡಿ ಹಾಕ್ಕೊಳ್ರಿ. ಏಲಕ್ಕಿ ಹಾಕೋದ್ರಿಂದ ಒಂಥರ ಒಳ್ಳೆ ಘಮ ಬರ್ತೈತೆ ಅಂತ ಹಾಕೀನಿ. ನುಣ್ಣಗೆ ರುಬ್ಕೊಳ್ರಿ ಏಲಕ್ಕಿ, ಖರ್ಜೂರ ಮತ್ತು ಸ್ಟೀಮ್ ಮಾಡಿರೋ ಬೀಟ್ರೂಟು. ಇವಿಷ್ಟನ್ನು ಸರಿಯಾಗಿ ನೀವು ಸ್ಟೀಮ್ ಮಾಡ್ಕೊ ಇದು ನಾವು ಮಿಕ್ಸಿ ಮಾಡಿಕೊಂಡು ಒಂದು ದಪ್ಪ ತಳ ಇರೋಂತಹ ಒಂದು ಪಾತ್ರೆಗೆ ಹಾಕ್ಕೊಳ್ರಿ. ಪೂರ್ತಿಯಾಗಿ ಪೇಸ್ಟ್ ಆಗಿರ್ಬೇಕದು. ಸ್ವಲ್ಪ ಸ್ವಲ್ಪ ಹಳಕಿದ್ರೆ ನಡಿತೈತಿ, ಆದ್ರೆ ಆ ಇದು ಇಲ್ಲದೇ ಇದ್ರೂ ಇನ್ನೂ ಒಳ್ಳೆಯದನ. ಇದಕ್ಕೆ ಒಂದು ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತೀನಿ. ಯಾಕಂತಂದ್ರೆ ನಾನು ಈಗ ಸ್ವಲ್ಪ ಬೆಲ್ಲ ಕಡಿಮೆ ತೊಗೊಂಡೇನಿ. ಯಾಕಂದ್ರೆ ಆಲ್ರೆಡಿ ಖರ್ಜೂರದೊಳಗೂ ಸಿಹಿ ಅಂಶ ಇರ್ತೈತಿ, ಬೀಟ್ರೂಟನ್ನು ಒಂಚೂರು ಸಿಹಿ ಪ್ರಮಾಣನ ಇರ್ತೈತಿ. ಹೀಗಾಗಿ ಬೆಲ್ಲ ಸ್ವಲ್ಪ ಕಡಿಮೆ ಹಾಕ್ಕೊಂಡೇನಿ. ಬೆಲ್ಲ ಹಾಕಿದ ಮೇಲೆ ಇದಕ್ಕೆ ಒಂದು ಅರ್ಧದಷ್ಟು ಲಿಂಬೆ ಹಣ್ಣನ್ನು ಸೇರಿಸ್ಕೊಳ್ತೇನೆ. ಹಾಕಿ ಸರಿಯಾಗಿ ಬೇಯಿಸ್ಕೊಳ್ರಿ. ಇದನ್ನು ಎಲ್ಲಿವರೆಗೂ ಬೇಯಿಸ್ಬೇಕಂತಂದ್ರೆ ಇದು ಕುದಿತಾ ಕುದಿತಾ ಕೊತ ಕೊತ ಅಂತ ಕುದಿತೈತಿ ಒಂದನೇದು. ಎರಡನೇದು ಎಷ್ಟು ಕುದಿತೈತಿ ಅದು ಕುದಿಯುತ್ತಿದ್ದು ಕುದ್ದಂಗೆ ಕುದ್ದಂಗೆ ಒಂದು ಸ್ವಲ್ಪ ಶೈನ್ ಬರ್ತೈತಿ, ಶೈನಿಂಗ್ ಲುಕ್ ಬರ್ತೈತಿ. ಅಲ್ಲಿವರೆಗೂ ನಾವು ಇದನ್ನು ಬೀಟ್ರೂಟು ಜಾಮ್ನ ಬೇಯಿಸ್ಕೊಳ್ಬೇಕು.
ಕಲರ್ ನೋಡ್ರಿ ಎಷ್ಟು ಚಂದ ಬಂದೈತಿ, ನ್ಯಾಚುರಲ್ ಆದಂತಹ ಕಲರ್. ಯಾವುದೇ ಫುಡ್ ಕಲರ್ ಹಾಕೋದು ಬೇಡ, ಸಕ್ಕರೆ ಹಾಕೋದು ಬೇಡ, ಪ್ರಿಸರ್ವೇಟಿವ್ ಬೇಡ. ಫ್ರೂಟ್ಸು ಕಾಸ್ಟ್ಲಿ ಇರೋರಿಗೆ, ತೊಗೊಳಕ್ಕೆ ಆಗದೆ ಇರೋರಿಗೆ ಈ ಥರ ಒಂದು ಮಾಡ್ಕೋಬೋದು. ಭಾಳ ಸಿಂಪಲ್ ರೆಸಿಪಿ. ಫ್ರೂಟ್ಸ್ ಇದ್ರೆ ಫ್ರೂಟ್ಸಿಂದ ಮಾಡ್ಕೋಬೋದು, ಬಟ್ ಫ್ರೂಟ್ಸದ್ದು ಎಲ್ಲರೂ ಮಾಡ್ತಾರೆ, ಆದರೆ ಬೀಟ್ರೂಟದ್ದು ಮಾಡೋದು ಕಡಿಮೆ. ಇದು ನ್ಯಾಚುರಲ್ ಆದಂತಹ ಕಲರ್, ಭಾರಿ ರುಚಿಯಾಗಿರ್ತೈತಿ, ಏಲಕ್ಕಿ ಫ್ಲೇವರ್ ಇರ್ತೈತಿ ಜಾಮ್ನಾಗ, ಮಸ್ತ್ ಟೇಸ್ಟ್ ಇರ್ತೈತಿ. ನೋಡಿರಿ, ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಇದು ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ಒಂದು ಜಾಮ್ ಐತಲ್ಲ, ನಾವು ಇದನ್ನು ಹಾಲಿನೊಳಗೆ ಹಾಕ್ಕೊಂಡು ಮಿಲ್ಕ್ ಶೇಕ್ ಥರನೂ ಮಾಡ್ಕೋಬೋದು. ಒಂದೆರಡು ಚಮಚದಷ್ಟು ಜಾಮ್ ಹಾಕ್ರಿ ಒಂದು ಲೋಟ ಹಾಲಿಗೆ, ಅದನ್ನು ಒಂದು ಸ್ವಲ್ಪ ಮಿಕ್ಸಿ ಮಾಡಿಬಿಡ್ರಿ. ಇಲ್ಲ ಶೇ ಅದು ಒಂದು ಬಾಟಲ್ಗೆ ಹಾಕಿ ಶೇಕ್ನು ಮಾಡ್ಕೋಬೋದು, ಮಿಲ್ಕ್ ಶೇಕ್ ರೆಡಿ ಆಗ್ತೈತಿ. ಇವತ್ತಿನ ರೆಸಿಪಿ ಇಷ್ಟ ಆಗೈತಿ ಅಂತ ಅಂದ್ಕೊಂಡೀನಿ. ಇಷ್ಟು ಒಳ್ಳೊಳ್ಳೆ ರೆಸಿಪಿ ಹಾಕಿರ್ತೀನಿ, ಆದರೂ ನೋಡೋರ ಸಂಖ್ಯೆ ಭಾಳ ಕಡಿಮೆ ಅನ್ಸತ್ತೈತಿ, ಅದ ಒಂದು ಬೇಜಾರು. ಎಲ್ಲರೂ ವಿಡಿಯೋನ ನೋಡಿರಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.